ಸರ್, ಏನು ಸರ್ ಅದು ತಲೆಗೆಲ್ಲ ಹೇಳ್ಕೊತಿದ್ದೀರಾ? ಮತ್ತು ಹಾಲು ಒಂದು ಲೀಟ್ರು ಹಂಗೆ ಇದೆ ಮನೇಲಿ.
ಅಲ್ಲ, ನಿನಗೆ ಇದು ಸರಿ ಅಂತ ಅನ್ಸುತ್ತಾ?
ಯಾವ ವಿಷಯ ರಮ್ಯಾ? ಕರೆಕ್ಟಾಗಿ ಹೇಳು, ಕ್ಲಾರಿಟಿ ಕೊಡೋದು ಯಾವುದು ಅಂತ ಹೇಳೋಣ.
ಏ.
Hi friends, welcome back to our YouTube channel. ನಾನು ನಿಮ್ಮ Naveen. ಆ, ಇವತ್ತು ಪಾಪಗೆ ವ್ಯಾಕ್ಸಿನೇಷನ್ ಇದೆ, ಒಂದೂವರೆ ತಿಂಗಳದು. ಸೊ ಹಾಗಾಗಿ ನಾವು ಇವತ್ತು ಪಾಪಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೋಗ್ತಾಯಿದ್ವಿ. ಆ್ಯಕ್ಚುಲಿ ಟ್ವೆಂಟಿ ಸಿಕ್ಸ್ತ್ ಇತ್ತು. ಸೊ ಅವರು ಇವತ್ತು ಗೌರ್ಮೆಂಟ್ ಅವರು ಪ್ರತಿ ಥರ್ಸ್ಡೇ ಹಾಕೋದು. ಸೊ ಹಾಗಾಗಿ ಲಾಸ್ಟ್ ಥರ್ಸ್ಡೇಗೆ ಇನ್ನೂ ಒಂದೂವರೆ ತಿಂಗಳು ತುಂಬಿರಲಿಲ್ಲ. ಈ ಥರ್ಸ್ಡೇಗೆ ಈಗ ಟ್ವೆಂಟ್ ಈ ಮಂತ್ ಟ್ವೆಂಟಿ ಸಿಕ್ಸ್ತ್ ಸಂಡೇಗೆ ಒಂದೂವರೆ ತಿಂಗಳಾಗಿದ್ದು ಪಾಪುಗೆ. ಸೊ ಹಾಗಾಗಿ ಕಮಿಂಗ್ ಥರ್ಸ್ಡೇಗೆ ಹಾಕ್ತೀವಿ, ಬನ್ನಿ ಕರ್ಕೊಂಡು ಬನ್ನಿ, ಫೋರ್ ಡೇಸು ಲೇಟ್ ಆದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಏನೋ ಪಕ್ಕದ ಮನೆ ಗ್ರಾನೈಟ್ ವರ್ಕ್ ನಡೀತಾ ಇದೆ. ಅವ್ರು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಕಟ್ ಮಾಡ್ತಾ ಇದ್ದಾರೆ. ಆದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಇರಿ. ಆ, ರಮ್ಯಾ ಮತ್ತು ಆರ್ಯನ್ನ ವಿಡಿಯೋಗೆ ಜಾಯಿನ್ ಮಾಡ್ತೀನಿ. ಹೋಗೋಣ.
ಹಾಂ.
ಇನ್ನೂ ಎಷ್ಟೊತ್ತಿಗೆ ಹೋಗೋದು? ಅವರು ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಬನ್ನಿ ಅಂದರು.
ನೀನೇ ಲೇಟ್ ಮಾಡಿದ್ದು, ಸುಮ್ಮನಿರು Naveen.
ನಾನೇ ಇಲ್ಲಿ ರೆಡಿಯಾಗಿ ನಿಂತಿಲ್ವಾ ಇವಾಗ? ಅಲ್ಲ, ಅಟ್ಲೀಸ್ಟ್ ನಾನು ಲೇಟ್ ಮಾಡಿದೆ ಅಲ್ವಾ? ನೀವು ಹಂಗಾರೆ ಹೊರಟು ನಿಂತ್ಬಿಟ್ಟಿದ್ದೀರಾ?
ಆಯಿತು, ನಡಿ ಈಗ.
ಹಾಂ, ಬನ್ನಿ ಬೇಗ. ಪಾಪನ ರ್ಯಾಪ್ ಮಾಡಲಾ?
ಹ್ಞೂ.
ಹ್ಞೂ.
ಸೊ ಫ್ರೆಂಡ್ಸ್, ಎಸ್, ನೀವು ನೋಡ್ತಾ ಇರ್ಬೋದು, ಆರ್ಯನ್ ರೆಡಿ ಆಗಿಬಿಟ್ಟಿದ್ದಾನೆ. ಅವನಿಗೆ ನಾನು ಎಲ್ಲ ರೆಡಿಯ ರೆಡಿ ಮಾಡಿ ಮಲಗಿಸಿದ್ದೆ. ಅವನಿಗೆ ಫೀಡ್ ಮಾಡಿಸಿ ಎಲ್ಲ ಆಗಿದೆ. ಅವನನ್ನೀಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ವ್ಯಾಕ್ಸಿನೇಷನ್ಗೆ ಅಂತ ಅಂದ್ಬಿಟ್ಟು. ನನಗೆಲ್ಲೋ ಒಂಥರ ಟೆನ್ಷನ್, ಅವನು ಹೇಗೆ ಅಳ್ತಾನೋ ಏನೋ ಅಂತ ಅಂದ್ಬಿಟ್ಟು. ಸೊ ಸುಮಾರು ಜನ ತೋರಿಸಿ ಪಾಪುನ ವೀಡಿಯೋದಲ್ಲಿ ಅಂತ ಹೇಳಿದ್ರಿ. ನಾನು ಆಲ್ಮೋಸ್ಟ್ ಅವ್ನು ಡೇ ಟೈಮ್ ಜಾಸ್ತಿ ನಿದ್ರೆ ಮಾಡ್ತಾನಲ್ವ, ಹಾಗಾಗಿ ಅವ್ನು ಆಟ ಆಡಬೇಕಾದ್ರೆ ಕ್ಲಿಪ್ಪಿಂಗ್ಸ್ನ ತೊಗೋಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಇವತ್ತು ರೆಡಿಯಾಗಿ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಹಾಕಿಸ್ಕೋತೀನಿ ಅನ್ನೋ ಅರಿವೇ ಇಲ್ಲ ಅದಕ್ಕೆ. ಪಾಪ ನಂಗೆ ಅದು ನೋಡಿದ್ರೆ ಪಾಪ ಅಂತ ಅನ್ಸಿ, ಹೆಂಗಪ್ಪ ಇಂಜೆಕ್ಷನ್ ಹಾಕ್ಸೋದಕ್ಕೆ ಕರ್ಕೊಂಡು ಹೋಗೋದು ಅವನನ್ನ ಅಂತ ಫೀಲ್ ಆಗ್ತಾಯಿತ್ತು. ಈಗ ರೆಡಿ ಆಗಿದ್ದಾನೆ, ಈಗ ಹೊರಡಬೇಕು. ಎಸ್, ಈಗ ನಾವು ಹಾಸ್ಪಿಟಲಿಗೆ ಬಂದ್ವಿ. ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ತುಂಬ ಏನು ಇವತ್ತು ರಶ್ ಇರಲಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಬೇಗನೆ ಬಂದ್ವಿ ನಾವು. ಇನ್ನೊಂದು ಇಬ್ಬರು ಮೂರು ಜನ ಆದಮೇಲೆ ನೆಕ್ಸ್ಟ್ ನಾವೇ ಇದ್ದಿದ್ದು. ಸೊ ವೆಯ್ಟ್ ಮಾಡ್ತಾಯಿದ್ದೆ. ಪಾಪ ಮಲ್ಕೊಂಡಿದ್ದ. ವ್ಯಾಕ್ಸಿನೇಷನ್ ಹಾಕ್ಸಿದ್ದಾಯಿತು. ನಾವು ಹೊರ ಕೂತ್ಕೊಂಡು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಹೋಗಿ ಅಂತ ಹೇಳ್ತಾರಲ್ವ, ಒಂದು ಹಾಫ್ ಆನ್ ಅವರ್. ಸೊ ನಾವೊಂದು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೀವಿ. ಇದು ಜಾಕಿ ಕ್ವಾರ್ಟರ್ಸಲ್ಲಿರುವಂಥ ಗೌರ್ನಮೆಂಟ್ ಹಾಸ್ಪಿಟಲ್ಲು. ಸೊ ಅಲ್ಲಿಂದ ನಾವು ನೆಕ್ಸ್ಟು ಹೋಗಬೇಕಾದ್ರೆ ಆನ್ the way Raghavendra Swami ಮಠ ಸಿಕ್ತು. ಸೊ Naveen ಹೋಗ್ಬಿಟ್ಟು ಬರ್ತೀನಿ ನಾನು ದೇವಸ್ಥಾನಕ್ಕೆ, ಕಾರಲ್ಲೇ ಕೂತ್ಕೊಂಡಿರಿ, ಒಂದು ಟೂ ಮಿನಿಟ್ಸ್ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡು ಬಂದಿದ್ರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಸ್, ರಾಘವೇಂದ್ರ ಸ್ವಾಮಿಗಳು ಎಷ್ಟೋ ಜನರ ಲೈಫಲ್ಲಿ ಎಷ್ಟೊಂದು ಪವಾಡಗಳನ್ನ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ತುಂಬ ಬಿಲೀವ್ ಮಾಡುವಂಥದ್ದು ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ. ಆ ಗುರುವಾರ ಅಂದ್ರೇ ಒಂಥರ ಸ್ಪೆಷಲ್ ಆಗಿರುತ್ತೆ ನನ್ನ ಲೈಫಲ್ಲಿ. ನಾನು ಹುಟ್ಟಿದ್ದು ಕೂಡ ಗುರುವಾರನೇ. ಸೊ ಅಲ್ಲಿ Naveen ಅರ್ಚನೆ ಕೂಡ ಮಾಡಿಸಿದ್ರಂತೆ. ಖುಷಿ ಆಯಿತು ನನಗೆ. ಅಟ್ಲೀಸ್ಟ್ ಆ ಕ್ಲಿಪ್ಪಿಂಗ್ಸ್ ಆದರೂ ತೊಗೊಂಡು ಬಂದಿದ್ರಲ್ಲ, ದೇವಸ್ಥಾನಕ್ಕೆ ಬಂದಷ್ಟು ಫೀಲ್ ಆಯಿತು ನನಗೆ. ಅದಾದಮೇಲೆ ನಾನು ನನ್ನ ಮಗ ಕಾರಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಅರ್ಚನೆ ಮಾಡಿಸಿದಂಥ ಪ್ರಸಾದ ಕೂಡ ತೊಗೊಂಬಂದರು, ಅಕ್ಷತೆ ಮತ್ತು ಹೂವೆಲ್ಲ ತೊಗೊಂಡು ಬಂದರು. ನಾನು ಕೂಡ ತೊಗೊಂಡೆ. ಅಥರ್ವನ್ನ ಇವತ್ತು ಸ್ಕೂಲಿಗೆ ಕಳಿಸಿದ್ವಿ. ಅವನು ಥರ್ಸ್ಡೇ ಅಲ್ವಾ, ಆ್ಯಕ್ಚುಲಿ ಇಲ್ಲಿ ಗೌರ್ನಮೆಂಟ್ ಹಾಸ್ಪಿಟಲಲ್ಲಿ ಥರ್ಸ್ಡೇ ಅಂತೆ ವ್ಯಾಕ್ಸಿನ್ ಹಾಕೋದು. ಸೊ ನಾವು ಇವತ್ತೇ ಬಂದಿದ್ದು. ಮತ್ತು ದೇವಸ್ಥಾನಕ್ಕೆ ಹೋಗಿದ್ದು ಒಂಥರ ಖುಷಿ ಆಯಿತು. ಅಕ್ಷತೆ, ಮಂತ್ರಾಕ್ಷತೆ ಸಿಕ್ಕಿದ್ದು ಮತ್ತು ಪ್ರಸಾದ ಹೂ ಸಿಕ್ಕಿದ್ದು ಏನೋ ಒಂಥರ ಸಮಾಧಾನ ಆಯಿತು ಮನಸ್ಸಿಗೆ. ಪಾಪು ಕೂಡ ಮಲ್ಕೊಬಿಟ್ಟಿದ್ದ. ಅವನು ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ನಲ್ಲ, ಅದು ಪೇನ್ ಇರುತ್ತಲ್ಲ, ಸಿಕ್ಕಾಪಟ್ಟೆ ನೋವಿರುತ್ತೆ ಅದು. ನನಗೆ ಅಳು ಬಂತು ಅವನಿಗೆ ಇಂಜೆಕ್ಷನ್ ಕೊಟ್ಟಾಗ. ಬಟ್ ಏನೂ ಮಾಡೋದಕ್ಕಾಗಲ್ಲ. ಈಗ Naveen ಅವರೇ ನನಗೆ ಹತ್ರ ಮಂತ್ರಾಕ್ಷತೆ ಹಾಕಿ ಹೂ ಕೂಡ ನನ್ನ ಜಡೆಗೆ ಹಾಕಿದ್ರು. ಸೊ ಈಗ ನಾವು ಮನೆ ಕಡೆಗೆ ಹೊರಡಬೇಕು. ಇವನು ಎಲ್ಲಿ ಅಳೋದಿಕ್ಕೆ ಶುರು ಮಾಡ್ಕೋತಾನೋ ಅಂದ್ಕೊಂಡಿದ್ದೆ, ಬಟ್ ಅವನು ಏನೂ ಅಳ್ತಾ ಇರಲಿಲ್ಲ, ಮಲ್ಕೊಂಡಿದ್ದ. ಇನ್ನು ಈವ್ನಿಂಗ್ Naveen ನನಗೆ ಕುಡಿಯೋದಕ್ಕೆ ಹಾಲು ಅಂತಂದರೆ ಈಗ ನಮಗೆ ತುಂಬ ಕ್ಯಾಲ್ಶಿಯಮ್ ಇಂಪಾರ್ಟೆಂಟ್ ಅಲ್ವಾ. ಸೊ ಬೆಳಿಗ್ಗೆ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು, ರಾತ್ರಿ ಒಂದು ಗ್ಲಾಸ್ ಹಾಲು ಕಂಪಲ್ಸರಿ ಕುಡಿತೀನಿ, ಮಿಸ್ ಮಾಡಲ್ಲ. ಹಾಗೆ ಸ್ವಲ್ಪ ತರಕಾರಿಗಳು ಮತ್ತು ನಾಳೆ ಸಾಲ್ಟ್ ದೀಪ ಹಚ್ಚಬೇಕು ಅಂತ ಅಂದ್ಬಿಟ್ಟು ಹೂ ಕೂಡ ತೊಗೊಂಡು ಬಂದಿದ್ರು. ನಮ್ಮ ಅಥರ್ವ ಅಂತೂ ಡೀಪ್ ಸ್ಲೀಪು. ಅವನು ರೂಮಲ್ಲಿ ಮಲ್ಕೊಂಡಿರ್ತಾನೆ ಆಯಿತಾ. ರೂಮಲ್ಲಿ ಮಲ್ಕೊಂಡು ನಾನು ಎಬ್ಸ್ಕೊಂಡು ಕರ್ಕೊಂಡು ಬಂದಿರ್ತೀನಿ ಅವನನ್ನು, ಸಾಕು ನಿದ್ದೆ ಮಾಡಿದ್ದು ಅಂತ. ಅದಾದಮೇಲೆ ಸೋಫಾ ಮೇಲೆ ಕರ್ಕೊಬಂದು ಕೂರಿಸಿರ್ತೀನಿ. ಸೋಫಾ ಮೇಲೆ ಕೂತ್ಕೊಂಡು ಇನ್ನೂ ಒಂದಷ್ಟೊತ್ತು ನಿದ್ರೆ ಮಾಡ್ತಾನೆ. ಸಿಕ್ಕಾಪಟ್ಟೆ ನಿದ್ರೆ ಮಾಡಿ, ಮಕ್ಕಳು ಚೆನ್ನಾಗಿ ನಿದ್ರೆ ಮಾಡಬೇಕು, ಒಳ್ಳೆಯದು. ಬೆಳವಣಿಗೆಗೆ ತುಂಬ ಯೂಸ್ ಆಗುತ್ತೆ ನಿದ್ರೆ ಮಾಡೋದ್ರಿಂದ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ನು ಮಲ್ಕೊಂಡ್ರು ನಾನು ತುಂಬ ಫೋರ್ಸ್ಫುಲಿ ಎಬ್ಸಲ್ಲ, ಯಾಕಂದರೆ ಅರ್ಧ ನಿದ್ರೆ ಆಗಿಬಿಟ್ರೆ ಅವಾಗ ಒಂಥರ ರಚ್ಚೆ ಇಟ್ಕೊಬಿಡ್ತಾರೆ ಮಕ್ಕಳು, ಅಳೋದಕ್ಕೆಲ್ಲ ಶುರು ಮಾಡ್ತಾರೆ. ಸೊ ಅದಕ್ಕೆ ಎಬ್ಸೋದಕ್ಕೆ ಹೋಗಲ್ಲ. Naveen ತಂದಿರೋ ಅಂಥ ಹೂನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸ್ಕೆಟ್ಸು ಮತ್ತು ದಿಲ್ ಪಸಂದೆಲ್ಲ ತೊಗೊಂಬಂದಿದ್ರು ಅಥರ್ವನ್ಗೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಎತ್ತಿಡ್ತಾ ಇದ್ದಾರೆ. ಹಾಗೆ ಅವ್ರಿಗೆ ಆನ್ the way friend ಏನೋ ಸಿಕ್ಕಿದ್ರಂತೆ, ಅದ್ರ ಬಗ್ಗೆನೇ ಹೇಳ್ತಾಯಿದ್ರು, ಈ ಥರ ಸಿಕ್ಕಿದ್ರು ಮಾತಾಡ್ಸಿದ್ರು ಅಂದ್ಬಿಟ್ಟು. ನಾನು ಅಥರ್ವ ಎದ್ದೇಳ್ತಾನೆ ಎದ್ದೇಳ್ತಾನೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಅವ್ನಿಗೆ ಎಷ್ಟೇ ಎದ್ದೇಳು ಎದ್ದೇಳು ಅಂದರೂ ಎದ್ದೇಳ್ತಿಲ್ಲ, ಅಷ್ಟು ಡೀಪ್ ಸ್ಲೀಪಲ್ಲೇ ಇದ್ದ. ಅದಕ್ಕೆ Naveen ಬೇಡ ಬಿಡು, ಏಳ್ಸ್ಬೇಡ, ಅವ್ನು ಎದ್ದಾಗ ಎದ್ದೇಳಿ ಅಂತ ಅಂದರು.
ಫ್ರೆಂಡ್ಸ್, ಆ್ಯಕ್ಚುಲಿ ವ್ಲಾಗ್ನ ನಾನು ನಿನ್ನೆ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ವ್ಯಾಕ್ಸಿನ್ ಹಾಕ್ಸ್ಕೊಂಡು ಮನೆಗೆ ಬಂದಾದಮೇಲೆ ಮತ್ತೆ ಗೊತ್ತಲ್ಲ ಮಗುಗೆ ಜ್ವರ ಬರುತ್ತೆ, ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಮ ಇವತ್ತು ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಇದು ಫ್ರೈಡೇ ವ್ಲಾಗು. ಆ್ಯಕ್ಚುಲಿ ಮುಂಚೆ ನೀವು ನೋಡಿದ್ದು ನೀವು ಥರ್ಸ್ಡೇ ವ್ಲಾಗು, ಈಗ ನೀವು ನೋಡ್ತಿರೋವಂಥದ್ದು ಫ್ರೈಡೇ. ನಿನ್ನೆ ಜ್ವರ ನಂಗೆ ಗೊತ್ತಿತ್ತು, ನಾವು ಡಿಸ್ಕಷನ್ ಮಾಡಿದ್ವಿ, ಪೇಯ್ನ್ ಇಂಜೆಕ್ಷನ್ ಹಾಕ್ಸಿದ್ರೆ ವ್ಯಾಕ್ಸಿನ್ ಹಾಕ್ಸಿದಾಗ ಜ್ವರ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು, ಅದಕ್ಕೆ ಪೇನ್ಲೆಸ್ ಹಾಕ್ಸೋದ ಪೇನ್ ಇರೋವಂಥದ್ದು ಹಾಕ್ಸೋದ ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿದ್ವಿ. ಬಟ್ ಏನಂತ ಅಂದರೆ, ಯಾರು Naveen ಅವರು ನರ್ಸ್, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾವೇನು ವ್ಯಾಕ್ಸಿನೇಷನ್ ಹಾಕ್ಸಿದ್ವಲ್ಲ ಅಲ್ಲಿ ನಮ್ಮ ಪರಿಚಯದವರೇ ವರ್ಕ್ ಮಾಡ್ತಿರೋದು. ಅವ್ರು ಈ ಥರ ಮನೆಗೆ ವಿಸಿಟ್ ಬಂದಾಗ ಹೇಳಿದ್ರು, ಇಲ್ಲ ಜ್ವರ ಬರಬೇಕು, ನೀವು ಅದನ್ನೇ ಹಾಕ್ಸಿ, ಯಾಕೆ ಇಮ್ಯುನಿಟಿ ಜಾಸ್ತಿ ಬೂಸ್ಟ್ ಆಗುತ್ತೆ, ಸೊ ಹಾಕ್ಸಿ ಅಂತ, ಅದನ್ನೇ ಹಾಕ್ಸಿ, ಜ್ವರ ಬರಬೇಕು ಮಕ್ಕಳಿಗೆ ಅಂತ. ಸೊ ನನಗೆಲ್ಲೋ ಒಂದು ಕಡೆ ಆ್ಯಕ್ಚುಲಿ ಪೇನ್ಲೆಸ್ ಎಷ್ಟು Naveen ಅವ್ರು ಹೇಳಿದ್ದು ಅಮೌಂಟು ಹ್ಞೂ ಹತ್ತು ಸಾವಿರ ಹತ್ತು ಸಾವಿರ ಕೊಟ್ಟು ಅದೇನು ವರ್ತಿ ಆಗಲಿಲ್ಲ ಅಂತ ಅಂದರೆ ಇಮ್ಯುನಿಟಿ ಇರೋದೇ ಇಲ್ಲ ಅಂತಲ್ಲ, ಅದು ಇದ್ದೇ ಇರುತ್ತೆ.
ಟೆನ್ ತೌಸಂಡ್.
ಎಲ್ಲೋ ಒಂದು ಕಡೆ ಯೋಚನೆ ಮಾಡಿದೆ, ಅವ್ರು ಒಂದು ಮಾತು ಹೇಳ್ಬಿಟ್ರಲ್ಲ ಆ ಥರ, ಆಗ ಒಂದು ಕಡೆ ಎಲ್ಲೋ ಅನಿಸ್ತು. ಅದ್ರ ಜೊತೆಗೆ ದುಡ್ಡು ಕೂಡ ಟೆನ್ ತೌಸಂಡ್ ಅದೊಂದು ಕಮ್ಮಿ ಅಮೌಂಟ್ ಅಲ್ಲ. ನಮಗೆ ಸರ್ಕಾರದಿಂದ ಇಷ್ಟು ಫ್ರೀಯಾಗಿ ಇಷ್ಟೆಲ್ಲ ಫೆಸಿಲಿಟಿ ಇರಬೇಕಾದ್ರೆ ಯಾಕೆ ಅದನ್ನು ಯುಟಿಲೈಸ್ ಮಾಡ್ಕೊಬಾರ್ದು ಅಂತ ಅನ್ನಿಸ್ತು. ಜೊತೆಗೆ ಅವ್ರ ಹತ್ರ ಹೇಳಿದ್ರಲ್ಲ, ಅದೊಂದು ಮೈಂಡಿಗೆ ಬಂತು, ಇಲ್ಲ ಅದು ಜ್ವರ ಬರಬೇಕು ಮಕ್ಕಳಿಗೆ ವ್ಯಾಕ್ಸಿನ್ ಹಾಕ್ಸಿದಾಗ, ಆಗಲೇ ಅದು ಹಿಡ್ದಿದೆ ಅಂತ ಅಂದ್ಬಿಟ್ಟು ಅಂತೆಲ್ಲ. ಸೊ ಎಲ್ಲ ಥರ ಕ್ಯಾಲ್ಕುಲೇಟ್ ಮಾಡಿ ಓಕೆ ಅದನ್ನೇ ಹಾಕ್ಸೋಣ, ಪೇನ್ ಇರುವಂಥದ್ದೇ ಹಾಕ್ಸೋಣ ಗೌರ್ಮೆಂಟಲ್ಲಿ ಇದು. ಆದರೆ ನಾವು ಪ್ರೈವೇಟಲ್ಲಿ ಹಾಕ್ಸಿದ್ರೆ, ಈಗ ಏನು ಇಂಜೆಕ್ಷನ್ ಹಾಕ್ಸಿದೀವಿ ಅದನ್ನೇ ಹಾಕ್ಸಿದ್ರೆ, ಅಂದರೆ ಪೇನ್ಲೆಸ್ ಅಲ್ಲ, ಪೇನ್ದೇ ಹಾಕ್ಸಿದ್ರೆ ಎಷ್ಟು ಆಲ್ಮೋಸ್ಟ್ ಆರು ಸಾವಿರ ಆಗುತ್ತೆ ಅಂತ ಹೇಳಿದ್ರು. ನಮಗೆ ಗೌರ್ಮೆಂಟಲ್ಲಿ ಫ್ರೀ ಆಗಿದೆ. ಸೊ ನಾವು ಹೋಗ್ಬಿಟ್ಟು ಹಾಸ್ಪಿಟಲಲ್ಲಿ ಅಲ್ಲೇ ಹೋಗ್ಬಿಟ್ಟು ಹಾಕ್ಸ್ಕೊಂಡು ಬಂದ್ವಿ. ಆ ಥರವನ್ಗೂ ಕೂಡ ನಾವು ಅಲ್ಲೇ ಹಾಕ್ಸಿದ್ದು ವ್ಯಾಕ್ಸಿನ್ಸ್ ಎಲ್ಲ, ಏನು ಪ್ರೈವೇಟಲ್ಲೆಲ್ಲ ಏನು ಹೋಗಿ ಹಾಕ್ಸಿರ್ಲಿಲ್ಲ. ಸೊ ಅದಾದಮೇಲೆ ಬಂದ್ವಿ ಮನೆಗೆ. ಇನ್ನು ಪೇನ್ ಇರುತ್ತಲ್ಲ, ಅವನಂತೂ ಮುಖನೇ ನೋಡೋಕ್ಕಾಗ್ತಿಲ್ಲ, ಫುಲ್ ರೆಡ್ ಆಗ್ಬಿಟ್ಟಿತ್ತಲ್ವ Naveen ಫೇಸು ಒಂದಂತೂ.
ಹ್ಞೂ ಹೌದು,
ಯಪ್ಪ ನಂಗಂತೂ ನಿಮಗೆ ಗೊತ್ತಾ, ಇಂಜೆಕ್ಷನ್ ಆ್ಯಕ್ಚುಲಿ ಮೂರು ಇಂಜೆಕ್ಷನ್ ಇದ್ದಿದ್ದು, ರೈಟ್ ಹ್ಯಾಂಡ್ ತೋಳಿಗೆ ಮತ್ತು ತೊಡೆಗೆ ಮತ್ತು ಲೆಫ್ಟ್ ಕಾಲ್ಗೆ ತೊಡೆಗೆ ಮೂರು ಇಂಜೆಕ್ಷನ್ ಆಗಿದ್ದು. ನನಗೆ ಒಂದು ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ನನಗೆ ಆಲ್ರೆಡಿ ಅಳು ಬರೋ ಥರ ಆಗ್ಬಿಡ್ತು. ಮತ್ತೆ ತೊಡೆಗೊಂದು ಇಂಜೆಕ್ಷನ್ ಕೊಟ್ಟರು, ನಾನು ಎದ್ದುಬಿಟ್ಟೆ. ನಾನು ಮುಗೀತು, ನನಗೆ ನನ್ನ ಮೈಂಡಲ್ಲಿ ಇನ್ನೊಂದು ಇಂಜೆಕ್ಷನ್ ಇದೆ ಅನ್ನೋದಕ್ಕಿಂತ ಮಗುಗೆ ನೋವಾಗ್ತಿದೆಯಲ್ಲ ಎದ್ದು ಹೋಗ್ಬೇಕು ಅನ್ನೋ ಥರ ಮೈಂಡ್ಸೆಟ್ಟಲ್ಲಿ ಎದ್ದೇಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಇನ್ನೂ ಒಂದು ಇಂಜೆಕ್ಷನ್ ಇದೆ, ಓ ನೀವು ಇಷ್ಟು ಅರ್ಜೆಂಟ್ ಮಾಡಿದ್ರೆ ಹೆಂಗೆ ಅಂತ ಹೇಳ್ತಾರೆ ಅಂತ ಸಿಸ್ಟರ್ ಹೇಳಿದ್ರು. ಅಂದರೆ ತಾಯಿಯಾಗಿ ನನಗೆ ಆ ಮಗುಗೆ ನೋವಾಗ್ತಿತ್ತಲ್ಲ, ನನಗೆ ಅದನ್ನ ನನಗೆ ಒಂಚೂರು ಇರುವೆ ಕಚ್ಚಿದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ, ಪೇನ್ ತುಂಬ ನನಗೆ ತಡೆಯೋದಕ್ಕಾಗಲ್ಲ. ಅಂಥದ್ರಲ್ಲಿ ನನ್ನ ಮಗನಿಗೆ ಅಷ್ಟರ ಮಟ್ಟಿಗೆ ಇದು ಮಾಡಿದ್ರಲ್ಲ, ಅದು ಸಿಕ್ಕಾಪಟ್ಟೆ ನೋವಾಗ್ತಾಯಿತ್ತು. ಅವನಂತೂ ಅವಾಗ ಅತ್ತ ಆಮೇಲೆ ನಾವು ಅವ್ನ ಎತ್ಕೊಂಡ್ವಲ್ಲ, ಸುಮ್ಮನೆ ಇದ್ದ. ಮನೆ ಬರೋವರೆಗೂ ಸುಮ್ಮನೆ ಇದ್ದ. ಮನೆಗೆ ಬಂದಮೇಲೆ ಅವನಿಗೆ ಪೇಯ್ನ್ ಶುರು ಆಯಿತು. ಜ್ವರ ಬಂದಾಗ ಏನಂದರೆ ಮಕ್ಕಳು ಜಾಸ್ತಿ ಫೀಡ್ ತೊಗೊಳಲ್ಲ, ಸ್ವಲ್ಪ ಸ್ವಲ್ಪನೇ ಹಾಲು ಕುಡಿತಾರೆ. ಸೊ ಏನು ಮಾಡೋದಕ್ಕಾಗಲ್ಲ, ಜ್ವರ ಬರುತ್ತೆ. ಮತ್ತು ಮುಂಚೆನೇ ನಮಗೆ ಡಾಕ್ಟರ್ ಪ್ಯಾರಾಸಿಟಮಾಲ್ ಅದು ಡ್ರಾಪ್ಸ್ ಕೊಟ್ಟಿದ್ರು ಹಾಕೋದಕ್ಕೆ, ಅದನ್ನು ಸಿಕ್ಸ್ ಅವರ್ಸ್ಗೆ ಒಂದ್ಸಲ ಹಾಕಿದ್ವಿ. ಬಟ್ ರಾತ್ರಿ ಎಲ್ಲ ಒಂಥರ ಯಾವ ಥರ ಒಂದು ಸೌಂಡ್ ಮಾಡ್ತಾ ಇದ್ದಿದ್ದು, ಒಂಥರ.
ಫುಲ್ ಇದ್ದ. ಹ್ಞೂ.
ಅಂದ್ಕೊಂಡು ಅಂದರೆ ರಚ್ಚೆ ಹಿಡಿಯೋದು ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದ ಅವನಿಗೆ. ಜ್ವರ ಇತ್ತಲ್ಲ, ಜ್ವರ ಇದ್ದರೆ ಮತ್ತು ಅದು ಕಾಲನ್ನ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಒಂದು ಡೈಪರ್ ಚೇಂಜ್ ಮಾಡೋಕ್ಕೂ ಕೂಡ ನಮಗೆ ಭಯ ಆಗ್ತಾಯಿತ್ತು ಅವ್ನು ಕಾಲು ಮುಟ್ಟೋದಕ್ಕೆ. ಬಟ್ ನಮಗೆ ಒಂಥರ ಇದಾಗೋಯ್ತು. ಇವತ್ತು ಬೆಳಿಗ್ಗೆ ಸ್ವಲ್ಪ ಅವನಿಗೆ ಮೈಯೆಲ್ಲ ಒರೆಸಿ, ಅಂದರೆ ಜ್ವರ ಇದ್ದಾಗ ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಅವ್ನು ಜ್ವರ ಕಮ್ಮಿ ಆದಮೇಲೆ ಒಂದು ಟೂ ಡೇಸ್ ಸ್ನಾನ ಮಾಡಿಸ್ಬೇಡಿ, ಮತ್ತು ಒದ್ದೆ ಬಟ್ಟೆ ಹಾಕಿ ಕಾಲಿಗೆ ಅಂತ. ಸೊ ಅದು ಹಾಕಿದ್ವಿ. ಬೆಳಿಗ್ಗೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದ ಮೈಯೆಲ್ಲ ಒರೆಸಿ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ. ಆಮೇಲೆ ಮತ್ತೆ ಮಧ್ಯಾಹ್ನದಿಂದ ಹಾಗೇನೆ ಸ್ವಲ್ಪ ಅವನಿಗೆ ಆಗ್ತಾ ಇರಲಿಲ್ಲ, ಅಂದರೆ ನೆನ್ನೆ ಥರ ನರಳ್ತಾ ಇರಲಿಲ್ಲ, ಒಂಥರ ಸೌಂಡೆಲ್ಲ ಮಾಡ್ಕೊಂಡು ಅದು ಸಂಕಟ ಪಡ್ತಾ ಇತ್ತು. ಇವತ್ತು ನಿದ್ರೆ ಮಾಡ್ತವನು ಚೆನ್ನಾಗಿ ಚೆನ್ನಾಗಿ ನಿದ್ರೆ ಮಾಡ್ತವನೆ. ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ, ಅವ್ನಿಗೆ ಆಗ್ತಿಲ್ವಲ್ಲ. ನೆನ್ನೆ ರಾತ್ರಿ ಏನು ಮಾಡ್ಬಿಟ್ಟ, ಬೆಳಿಗ್ಗೆ ಎಲ್ಲ ಚೆನ್ನಾಗಿ ಅಂದರೆ ಸಂಜೆ ಟೈಮು ಚೆನ್ನಾಗಿ ನಿದ್ರೆ ಮಾಡಿದ್ನಲ್ಲ, ಪೇನ್ ಇತ್ತಲ್ಲ, ಜ್ವರ ಬಂದ್ಬಿಟ್ಟು ನಿದ್ರೆ ಮಾಡಿದ್ನಲ್ಲ, ಒಂದು ಗಂಟೆ ತನಕ ನಿದ್ರೆನೇ ಮಾಡಲಿಲ್ಲ ಅವನು. ನೆನ್ನೆ ನಮ್ಮಮ್ಮ ನೋಡ್ಕೊತೀನಿ ಜ್ವರ ಇದೆಯಲ್ಲ, ಅಮ್ಮಂದು ಏನಂತಂದ್ರೆ ಅವ್ರಿಗೆ ರಾತ್ರಿ ನಿದ್ದೆಗೆ ಇಟ್ಬಿಟ್ರೆ ಅವ್ರು ಬೆಳಿಗ್ಗೆ ಹುಷಾರು ತಪ್ಪಿಡ್ತಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಜಾಸ್ತಿ Naveen ಅವರೇ ಬಂದು ನನ್ನ ಜೊತೆ ಪಾಪನ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡೋದು. ನೆನ್ನೆ ರಾತ್ರಿ ಎಷ್ಟೊತ್ತಿಗೆ ಅವ್ನು ಮಲ್ಕೊಂಡಿದ್ದು, ಒಂದು ಹತ್ತುವರೆಗೇನೋ ಎಚ್ಚರ ಆದ.
ಒಂದು ಒಂದು ಕಾಲು.
ಹತ್ತುವರೆಗೆ ಎಚ್ಚರ ಆಗಿ, Naveen ಹಿಂಗೆ ಇನ್ನೂ ನಿದ್ರೆ ಬರ್ತಿದ್ಯಾ, ಕಣ್ಣು ಹಿಂಗೆ ಅಂತ ಇದ್ದೀರಲ್ಲ,
ನನಗೆ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ ಯಾಕೋ.
ಯಾಕೆ ತಲೆನೋವು ಕಡಿಮೆ ಆಗ್ಲಿಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂದ್ರಲ್ಲ.
ಕಂಟಿನ್ಯೂಸ್ ಕಾಲ್ ಬರ್ತಾನೆ ಇತ್ತು, ರೆಸ್ಟ್ ಮಾಡೋಕ್ಕಾಗಲಿಲ್ಲ.
ಅಂದರೆ ಅವ್ರಿಗೆ ಒಂದೇನು ಅಂದರೆ ಮಂತ್ ಎಂಡ್ ಪ್ರೆಷರು, ಆಫೀಸ್ದು ಪ್ರೆಷರು, ಇವತ್ತು ಮಂತ್ ಎಂಡ್ ಅಲ್ವಾ, ಸೊ ಅದು ಪ್ರೆಷರು. ಮತ್ತು ರಾತ್ರಿ ನಿದ್ದೆ ಒಂದು ಗಂಟೆ ತನಕ ನಿದ್ರೆನೇ ಕೊಡಲಿಲ್ಲ ಅವ್ನು. ನಂಗಂತೂ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಈಗ.
ಆ್ಯಕ್ಚುಲಿ ಉಪ್ಪೊಂದು ದೀಪ ಸ್ಕಿಪ್ ಆಯ್ತು ಇವತ್ತು.
ಹ್ಞೂ ನೆನ್ನೆ ಎಲ್ಲ ಮಗು ನೋಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಅವರು ಎಚ್ಚರ ಆಗಿದ್ರು. ಬೆಳಿಗ್ಗೆ ಹೊತ್ತು ಅಫ್ಕೋರ್ಸ್ ಎದ್ದೇಳೋಕ್ಕಾಗಲ್ಲ, ಅದ್ರ ಮಧ್ಯೆ ಮಗು ಒಂದು ಸ್ವಲ್ಪ ಜ್ವರ ಇದೆ ಅಂತ ನಾವು ಕೇರ್ಫುಲ್ಲಾಗಿ ನೋಡ್ಕೊಳ್ಳೇಬೇಕು. ಹಾಗಾಗಿ ಸ್ವಲ್ಪ ಎದ್ದೇಳೋಕ್ಕಾಗಲಿಲ್ಲ ಅವ್ರಿಗೂ ಬೆಳಿಗ್ಗೆ. ಅಂದರೆ ಅದು ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಬೇಕಲ್ವ ದೀಪನ, ಹಾಗಾಗಿ ಅವ್ರು ಇವತ್ತು ಸ್ಕಿಪ್ ಮಾಡಿದ್ರು, ನಾನು ನೆಕ್ಸ್ಟ್ ವಾರ ಹಚ್ತೀನಿ ಅಂತ ಅಂದ್ಬಿಟ್ಟು. ಅಪ್ಪ ಮಕ್ಳಿಗೆ ಜ್ವರ ಬಂದ್ಬಿಟ್ರೆ ನೋಡೋಕ್ಕಾಗಲ್ಲ, ನನಗಂತೂ ನನಗೇ ಬಂದಷ್ಟು ನೋವಾಗ್ತಾ ಇರುತ್ತೆ. ಸೊ ಇವತ್ತು ಸಾಲ್ ದೀಪ ಹಚ್ಚೋದು ಸ್ಕಿಪ್ ಆಯಿತು, ಏನೂ ಮಾಡೋಕ್ಕಾಗಲ್ಲ.
ಸ್ಕಿಪ್ ಆಯಿತು.
ಮಕ್ಕಳು ಅಂತ ನೋಡ್ಕೋಬೇಕಾದ್ರೆ ಅವ್ರನ್ನ ದೊಡ್ಡವ್ರು ಮಾಡೋಷ್ಟರಲ್ಲಿ ನಾವು
ಏನು ಗೊತ್ತಾ Ramya, ಈ ಮಕ್ಕಳು, ಈ ಬಾಣಂತನ ಮಕ್ಕಳು ಅಂದಾಗ ಮನೆ ತುಂಬ ಜನ ಇರಬೇಕು.
ಹ್ಞೂ ಅಂದರೆ ಹಳ್ಳಿ ಕಡೆ ಎಲ್ಲ ಹಾಗೇನೆ ಅಲ್ವಾ, ಮನೆ ತುಂಬ ಜನ ಇರ್ತಾ ಇದ್ರು, ಅದು ಗೊತ್ತೇ ಆಗ್ತಾ ಇರ್ಲಿಲ್ಲ.
ಅವಾಗ
ಮಕ್ಕಳು ಸಾಕೋದು ಅದೆಲ್ಲ ದೊಡ್ಡ ಮ್ಯಾಟ್ರು ಅಂತಾನೆ ಅನ್ನಿಸ್ತಾ ಇರ್ಲಿಲ್ವೇನೋ ಅವ್ರಿಗೆ. ಬಟ್ ನಮ್ಗಳಿಗಂತೂ
ಅದಕ್ಕೆ ಅವಿಭಕ್ತ ಕುಟುಂಬ ಇದ್ದರೆ, ವಿಭಕ್ತ ಕುಟುಂಬಕ್ಕೂ ಅವಿಭಕ್ತ ಕುಟುಂಬಕ್ಕೂ ಇದೆ ಡಿಫ್ರೆನ್ಸ್.
ಸರಿ, ಈಗ ನಾವು ಒಂದಷ್ಟು ಜನ ನೀನು ಎಲ್ಲಿಂದ ಕರ್ಕೊಂಬರೋದು, ಎಲ್ಲ ಒಟ್ಟಿಗೆ ಇರೋಣ ಅಂತ ನಮಗೂ ಏನೋ ಆಸೆ, ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಪರಿಸ್ಥಿತಿಗಳು ಹಂಗಿರಲ್ವಲ್ಲ.
ಹಾಂ ಹೌದು.
ಸೊ ನಮ್ಮ ಅಥರ್ವ ನಿದ್ದೆ ಮಾಡ್ತಾ ಅವನೇ, ಅವ್ನಿಗೆ ಏನು ನಿದ್ರೆ ಅಂದರೆ ಅಪ್ಪ ಅವ್ರ ಅಪ್ಪನ ಮೀರಿಸ್ತಾನೆ. ಅಂದರೆ ಮಕ್ಕಳು ಚೆನ್ನಾಗಿ ನಿದ್ರೆ ಮಾಡಬೇಕು, ಒಳ್ಳೇದು. ಬಟ್ ಇತ್ತೀಚೆಗೆ ಜಾಸ್ತಿ
ನನ್ಗೆ ಯಾರು ಎದ್ದೇಳಿಸ್ಲಿಲ್ಲ ಅಂದರೆ ಮಲಗೇ ಇರ್ತೀನಿ ನಾನು.
ಸಿಕ್ಕಾಪಟ್ಟೆ ನಿದ್ರೆ ಮಾಡ್ತಾರೆ. ಆಮೇಲೆ ನಮ್ಮ ಆರ್ಯನ್ ಕತೆ ಹೇಳ್ತೀನಿ ಕೇಳಿ ಆಯಿತಾ. ಜ್ವರ ಬೆಳಿಗ್ಗೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದ, ಮತ್ತೆ ಈಗ ಮಲ್ಕೊಂಡೇ ಇದ್ದಾನೆ. ರಾತ್ರಿಗೆ ಇವತ್ತೇನು ಕತೆನೋ ಗೊತ್ತಿಲ್ಲ, ಇವ್ರಾಗಲೇ ತಲೆನೋವು, ಇವತ್ತಂತೂ ಚೆನ್ನಾಗಿ ನಿದ್ರೆ ಮಾಡಬೇಕು.
ನಮ್ದು ಇವತ್ತು ಇಲ್ಲ.
ಸೊ ಇವತ್ತು ನಾನೇ ಸ್ವಲ್ಪ ನೋಡ್ಕೋಬೇಕು ನಮ್ಮ ಅಮ್ಮನ ಜೊತೆ. ಇವತ್ತೊಂದಿನ ಕಳೆದ್ಬಿಟ್ರೆ ಸ್ವಲ್ಪ ನಾಳೆಗೆ ಆರಾಮಾಗ್ತಾರೆ. ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಗಿದ್ರೆ ಬಿಸಿ ನೀರಲ್ಲಿ ಸ್ನಾನ ಮಾಡಿಸೋದ್ರಿಂದ ಸ್ವಲ್ಪ ರಿಲೀಫ್ ಆಗುತ್ತೆ. ಈ ಮತ್ತೆ ಇನ್ನೊಂದು ತಿಂಗ್ಳಿಗೆ ಇನ್ನೊಂದು ಇಂಜೆಕ್ಷನ್ನು ವ್ಯಾಕ್ಸಿನ್ ಅಂತ ಅಂದರೆ ನಿಜ ಭಯ ಆಗ್ತಾ ಇರುತ್ತೆ, ಅಬ್ಬಾ ಹೆಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನಂತ ಅಂದರೆ ಡ್ರಾಪ್ಸ್ ಹಾಕ್ತೀವಲ್ಲ ಜ್ವರಕ್ಕೆ ಅಂತ ಅಂದ್ಬಿಟ್ಟು, ನಮ್ಮ ಅಥರ್ವನ್ನ ಕಂಪೇರ್ ಮಾಡ್ಕೊಂಡು ಹೋದ್ರೆ ತುಂಬ ತುಂಬ ಡಿಫ್ರೆನ್ಸು ಆರ್ಯನ್ ವಿಷಯದಲ್ಲಿ. ಅದನ್ನು ಉಗಿಯೋದು ಯಪ್ಪ, ನಮ್ಮ ಅಥರ್ವ ಕೊಡ್ಸಿದ್ದೆ.
ಹ್ಞೂ, ಎಷ್ಟು ಉಗಿತಾನೆ ಗೊತ್ತಾ? ಆ್ಯಕ್ಚುಲಿ ಹಂಗೆ ಸ್ಪ್ಲಿಟ್ ಮಾಡೋ ಅಭ್ಯಾಸ ಅವ್ರಿಗೆ ಮಾತು ಬೇಗ ಬರುತ್ತೆ.
ಹೌದಾ, ಏನೋ ಗೊತ್ತಿಲ್ಲ, ನಮ್ಮ ಅಥರ್ವಂಗಂತೂ ಸ್ಪೀಚ್ ಡಿಲೇ ಆಯಿತು.
ಹ್ಞೂ ನಿಜ.
ಮೂರು ವರ್ಷಕ್ಕೆ ನನ್ನ ಮಗ ಮಾತಾಡಿದ್ದು.
ಹ್ಞೂ
ಇವನ್ಗೆ ಆ ಥರ ಡಿಲೇ ಆಗದೆ ಇದ್ರೆ ಸಾಕು ಅಂದರೆ ಎಲ್ಲ ಮಕ್ಳಿಗೂ ಒಂದೇ ಥರ ಅಂತ ಅನ್ಸಲ್ಲ, ನೋಡೋಣ.
ಹೌದು.
ನಂಗಂತೂ ಬೇಗ ಮಾತಾಡಬೇಕು ಅವನು. ಮತ್ತು ಹೇಳ್ತಾ ಇದ್ನಲ್ಲ, ಸಿರಪ್ ಹಾಕಿದ್ರೆ ಅದು ಡ್ರಾಪ್ಸ್ ಹಾಕಿದ್ರೆ ಉಗಿಯೋದು ನನಗೆ, ಯಪ್ಪ ದೇವ್ರೇ.
ಅಂತಾನೆ.
ಆಮೇಲೆ ಅವನಿಗೆ ಈಗ ಆಲ್ರೆಡಿ ದೃಷ್ಟಿ ಬಂದ್ಬಿಟ್ಟಿದೆ, ಅಂದರೆ ಗೊತ್ತಾಗ್ತಿದೆ ಅವನಿಗೆ ನಾವು ಎದ್ದೇಳೋದು ಕುತ್ಕೊಳ್ಳೋದು.
ನಾವು ಯಾವ ಕಡೆಗೆ ಹೋಗ್ತೀವಿ ಆ ಕಡೆಗೆ ಮೂಮೆಂಟ್ ಕೊಡ್ತಾನೆ.
ಅವರಪ್ಪ ಹಿಂಗೆ ತಿರುಗ್ಸ್ ಹಿಂಗೆ ಕಣ್ಣನ್ನ ಹಿಂಗೆ ತಿರುಗಿಸಿ ಹಿಂಗೆ ನೋಡ್ತಾನೆ ನಾವು ಏನಾದರೂ ಎದ್ದೋದ್ರೆ. ಅದೆಲ್ಲ ಒಂದೊಂದು ಒಂದೊಂದು ಅಂದರೆ
ಕೆಲವರು ಅದನ್ನು ದೃಷ್ಟಿ ಬರೋದಿಲ್ಲ, ಮೂರು ತಿಂಗಳು ಆ ಥರ ಹೇಳ್ತಾರೆ.
ಅಂದರೆ ಈಗ ಒಂದು ತಿಂಗಳಿಗೆ ಲೈಟ್ ನೋಡ್ತಾ, ಅದೇನೋ ಹೇಳ್ತಾರೆ ಲೈಟ್ ನೋಡ್ತಾರೆ ಅಂತ ಅಂದ್ಬಿಟ್ಟು, ಇವನು ಆಗಲೇ ಎಲ್ಲ ನಾವು ಎದ್ದೋಗೋದನ್ನೆಲ್ಲ ಇವನು ನೋಡ್ತಾನೆ. ಈಗ ಹಿಂಗೆ ತಿರುಗ್ತಾನೆ, ನಾವು ಯಾವ ಕಡೆ ಹೋಗ್ತೀವಿ ಆ ಕಡೆಗೆ ಹಿಂಗೆ ಕಣ್ಣನ್ನ ಹಿಂಗೆ ತಿರುಗಿಸ್ತಾನೆ.
ಹಿಂಗೆ ಮಲಗಿರ್ತೀನಿ, ಹಿಂಗೆ ಮಲಗಿರ್ತಾನೆ, ಹಿಂಗೆ ನೋಡ್ತಾನೆ ಹಿಂಗೆ.
ಅದು ಅದೇ ಅಲ್ವಾ ಖುಷಿ ಅಂದರೆ. ಈಗ ಮಕ್ಕಳು ಸುಮ್ಮನೆ ಅವೇನು ರಿಯಾಕ್ಟೇ ಮಾಡದೆ ನಾವು ಹಾಲು ಕುಡ್ಸು, ಮಲಗಿಸು, ಡೈಪರ್ ಚೇಂಜ್ ಮಾಡು ಅಂದ್ಕೊಂಡಿದ್ರೆ ಅಷ್ಟೊಂದು ಇಂಟ್ರ್ಯಾಕ್ಷನ್ ಇರೋದಿಲ್ಲ. ಅವು ಯಾವಾಗ ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ ಅವಾಗ ಏನೋ ಒಂಥರ ಚೆನ್ನಾಗಿರುತ್ತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಆಟ ಆಡೋಕ್ಕೆ ಎಲ್ಲ. ಆಮೇಲೆ ಇನ್ನೊಂದೇನೋ ರಾತ್ರಿ ನಿದ್ದೆಗೆಟ್ಟು ಗಿಟ್ಟು ಈಗ ನಮಗೆ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅದೇನೋ ಹೇಳ್ತಾರಲ್ಲ ಕೋವಿಡಲ್ಲಿ ಹಂಗಿಲ್ವ, ಕಂಟಿನ್ಯೂಸ್ ಆಗಿ ನಾವೇನಾದರೂ ಒಂದು ಇಪ್ಪತ್ತೊಂದು ದಿನದ ತನಕ ಏನೋ ಮಾಡ್ತಾಯಿದ್ರೆ ಅದು ನಮಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ ಅಂತ. ಈಗ ನನಗೂ ಅಷ್ಟೇ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ನಿದ್ರೆನೇ ಬರಲ್ಲ. ನಂದು ನೇಚರು
ಯಾವುದೇ ಆದರೂ ರಮ್ಯ ಏನು ಗೊತ್ತಾ, ಅಭ್ಯಾಸ ಆಗೋ ತನಕ. ಹ್ಞೂ
ಆ್ಯಕ್ಚುಲಾಗಿ ನನ್ನ ನೇಚರ್ ಯಾವ ಥರ ಅಂತಂದರೆ, ನಾನು ರಾತ್ರಿ ಬೇಗ ಮಲಗಬೇಕು, ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಇದು ನನ್ನ ಒಂದು ಇದಿರೋದು ರುಟೀನಲ್ಲಿ ನಾನು ಫಾಲೋ ಮಾಡೋದು.
ರೊಟೀನು
ಹತ್ತು ಗಂಟೆಗೆಲ್ಲ ಮಲಗಿಬಿಡ್ತಿದ್ದೆ ಬಿಗ್ ಬಾಸ್ ಇಲ್ಲದೆ ಇದ್ದಾಗ. ಬಿಗ್ ಬಾಸ್ ಇದ್ದಾಗ ಹನ್ನೊಂದು ಗಂಟೆ ಬಿಗ್ ಬಾಸ್ ನೋಡಿನೇ ಮಲಗೋದು.
ಅದು ರಮ್ಯಾ ಬಿಗ್ ಬಾಸ್ ಏನು ಇಂಟ್ರೆಸ್ಟಿಂಗ್ ನೋಡಲೇಬೇಕು ಅಂತೆಲ್ಲ ನನಗೋಸ್ಕರ
ಇವನಿಂದ ಅದು ಇಂಟ್ರೆಸ್ಟ್ ಬಂತು ನನಗೆ. ಈ ಸಲ ನಂಗೇನು ಇಂಟ್ರೆಸ್ಟ್ ಇರಲಿಲ್ಲ.
ಹೌದು,
ಇವ್ರು ಬಿಡ್ದಂಗೆ ನೋಡ್ತಾ ಇದ್ರಲ್ಲ, ಅದು ನೋಡಿ ನೋಡಿ ಹ್ಞೂ ನನಗೆ ನಿದ್ರೆ ತಡಿಯೋಕೆ ಆಗ್ತಾ ಇರಲಿಲ್ಲ, ಹಂಗೆ ಮಲ್ಕೊಬಿಡ್ತಾ ಇದ್ದೆ.
ಎಷ್ಟೋ ಸಲ ಹಂಗೆ ನೋಡ್ತಾ ಇಲ್ಲಿ ಸೋಫಾ ಮೇಲೆ ಮಲ್ಕೊಂಬಿಟ್ಟಿದ್ದು.
ಈಗ ನನ್ನ ರೂಟೀನಲ್ಲಿ ನಾನು ಅದೇ ಥರ ರಾತ್ರಿ ಹತ್ತು ಗಂಟೆ ಅಷ್ಟರಲ್ಲೆಲ್ಲ ಮಲಗಿಬಿಡ್ಬೇಕು. ಆಮೇಲೆ ಬೆಳಿಗ್ಗೆ ಎದ್ದು ಬೇಗ ಎದ್ದೇಳಬೇಕು ಐದು ಗಂಟೆ. ಇವ್ರು ಹಂಗಲ್ಲ, ರಾತ್ರಿ ಹನ್ನೆರಡು ಗಂಟೆ ತನಕನಾದರೂ ಎಚ್ಚರ ಇರ್ತಾರೆ, ಬಟ್ ಬೆಳಿಗ್ಗೆ ಎಂಟು ಗಂಟೆ ಕಡಿಮೆ ಎದ್ದೇಳ್ತಾರಲ್ಲ, ಬೇಕಾದ್ರೆ ಮಲ್ಕೊಂಡೇ ಇರ್ತಾರೆ.
ಎಂಟು ಗಂಟೆ ಅಂತಲ್ಲ, ಯಾರೋ ಎಬ್ಬಿಸ್ಲಿಲ್ಲ ಅಂದರೆ ಹತ್ತು ಗಂಟೆ.
ನಂಗೆ ಚೈಲ್ಡ್ಹುಡ್ಡಿಂದನೂ ಅಷ್ಟೇ, ನಾನು ಸ್ಕೂಲಿಗೆ ಹೋಗ್ತಿದ್ನಲ್ಲ ಅವಾಗ್ಲಿಂದನೂ ಅಷ್ಟೇ ಬೇಗ ಮಲ್ಕೊಬಿಡೋದು. ಒಂಬತ್ತು ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾಯಿದ್ದೆ. ಆಮೇಲೆ ಮಧ್ಯರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಅಲಾರಾಮ್ ಕೊಟ್ಕೊಂಡು ಒನ್ ಅವರ್ ಓದೋದು, ಮತ್ತೆ ಹಾಫ್ ಆನ್ ಅವರ್ ಮಲ್ಕೊಳ್ಳೋದು, ಮತ್ತೆ ಇನ್ನೊಂದು ಅವರ್ ಓದೋದು, ಹಂಗೆಲ್ಲ ಮಾಡ್ತಾಯಿದ್ದೆ. ಸೊ ಹಂಗೆ ಈಗ ನಮ್ಮ ಅಥರ್ವ ಸೇಮ್ ಇವ್ರ ಥರ, ಆರ್ಯನ್ ಯಾವ ಥರ ಗೊತ್ತಿಲ್ಲ. ಕೆಲವೊಂದು ಅವನದು ಕೆಲವೊಂದೆಲ್ಲ ಅಬ್ಸರ್ವ್ ಮಾಡಿದಾಗ ಸ್ವಲ್ಪ ನನ್ನ ಥರನೇ, ಅಂದರೆ ನೋಡೋದಕ್ಕೆ ಎಲ್ರೂ Naveen ಥರನೇ ಇರೋದು ಅನ್ನೋಂಥ ಮ್ಯಾಕ್ಸಿಮಮ್ ಅದೇ ಥರ ಕಮೆಂಟ್ ಮಾಡಿದ್ರು. ಬಟ್ ಅವ್ನು ಕೆಲವೊಂದು ನೇಚರು ಮತ್ತು ಒಂದು ಆ ಕೈ ಬೆರಳದು ಉಗ್ರುಗಳು, ಆ ಫಿಂಗರ್ ಎಲ್ಲ ನೋಡಿದ್ರೆ ಸೇಮ್ ನನ್ನ ಥರನೇ ಇದೆ ಅಂತ ನಂಗೆ ಅನಿಸುತ್ತೆ. ನವೀನ್ಗೂ ತೋರಿಸ್ದೆ, Naveen ಸೇಮ್ ನನ್ನ ಬೆರಳುಗಳ ಥರನೇ ಐತಲ್ವಾ ಅಂತ ಅಂದ್ಬಿಟ್ಟು ಹಂಗೆ ಇರೋದು.
ಹೌದು,
ಅಬ್ಬ ಎಷ್ಟು ದೊ ಬೇಗ ದೊಡ್ಡವನಾಗ್ತಾನೋ ಅವನು ಅಂತ ಅನ್ಸ್ಬಿಟ್ಟೈತೆ. ಆಗ್ತಾನೆ ನಮ್ಮಮ್ಮ, ಆಗ್ತಾನೆ ಸುಮ್ಮನೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅಥರ್ವನ್ ಥರ ಆಗ್ಬಿಡ್ಬೇಕು ಈ ಸ್ಟೇಜ್. ನಂಗೆ ಅಥರ್ವನ್ ನೋಡ್ಕೊಳ್ಳೋದು ಕಷ್ಟ ಅಂತಾನೆ ಅನ್ಸಲ್ಲ. ಅವ್ನು ಹೇಳಿದ ಮಾತು ಕೇಳ್ತಾನೆ.
ಕೇಳ್ತಾನೆ ಪಾಪ ಅವನು, ಅಷ್ಟು ಹಠ ಮಾಡಲ್ಲ.
ಮತ್ತೆ ನಮ್ಮ ಅಥರ್ವನೂ ಒಂದೇ, ದೇವರು ಒಂದೇ. ಅಂದರೆ ತರಲೆ ತುಂಟಾಟ ಅಷ್ಟು ಮಾಡದೇ ಇದ್ರೆ ಹೇಗೆ, ಬಟ್ ಕೆಲವು ಮಕ್ಕಳು ಸಿಕ್ಕಾಪಟ್ಟೆ ನಾಟಿ ಇರ್ತಾರೆ. ಬಟ್ ನಮ್ಮ ಅಥರ್ವ ಅಂತೂ ಅವ್ನು ಚಿಕ್ಕದ್ರಲ್ಲಿ ನಮ್ಮ ಆರ್ಯನ್ ನಮಗೆ ಸ್ವಲ್ಪ ಕಿರಿಕಿರಿ ಕೊಡೋದು, ಅಂದರೆ ನಿದ್ರೆ ಕೊಡದೇ ಇರೋದು, ಸ್ವಲ್ಪ ಗಲಾಟೆ ಮಾಡೋದು ಹಂಗೆಲ್ಲ ಮಾಡ್ತಾನಲ್ವ. ನಮ್ಮ ಅಥರ್ವ ಹಂಗಲ್ವೇ ಅಲ್ಲ. ಅವ್ನಿಗೆ ಹಾಲು ಕುಡಿಸ್ಬಿಟ್ರೆ ಅವ್ನು ಮಲ್ಕೋತಾ ಇದ್ದ, ಆಟ ಆಡ್ತಾ ಇದ್ದ, ಕುಯ್ ಪೈ ಅಂತ ಏನೋ ಅಂತ ಇರಲಿಲ್ಲ. ಅವನದೊಂಥರ ಸೈಲೆಂಟ್ ನೇಚರು ಒಂದು.
ಏನೋ ಸೌಂಡ್ ಇಲ್ಲ, ಅದು ಸೈಲೆಂಟ್.
ಇವನ್ ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ. ಹ್ಞೂ ನೋಡಬೇಕು. ಸೊ ಪಾಪು ತೋರಿಸಿ ಅಂದರೆ ತುಂಬ ಜನ ಹೇಳ್ತಾ ಇದ್ರಿ. ಸೊ ಇವತ್ತಿನ ವೀಡಿಯೋದಲ್ಲಿ ಅವನನ್ನು ತೋರಿಸಿದ್ದೀನಿ.
ನಿನ್ನೆ ಒಂದು ವ್ಯಾಕ್ಸಿನೇಷನ್ಗೆ ಕರ್ಕೊಂಡಿದ್ವಲ್ಲ, ವಿಡಿಯೋ ಆ್ಯಡ್ ಮಾಡು
ಹಾಂ, ಆ್ಯಡ್ ಮಾಡಿದ್ದೀನಿ. ಅದೇ ಕಂಟಿನ್ಯೂಷನ್ ವ್ಲಾಗ್ ಅಂತ ಇವತ್ತು ಮಾಡ್ತಿರೋದು.
ಕಂಟಿನ್ಯೂಸ್. ನೆನ್ನೆ ಆ ಟೆನ್ಷನ್ಲೇ ವಿಡಿಯೋ ಇನ್ನೂ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲಿಲ್ಲ.
ಯಾಕಂದರೆ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ.
ನಾವು ಹಾಸ್ಪಿಟ್ಲಿಂದ ಹೆಚ್ಚು ಕಡಿಮೆ ಒನ್ ಅವರ್ ಆಯಿತು ನಾವು ಹೋಗಿ ಬರೋದು. ಬಂದಾಗ ಆಟೆ.
ಆಮೇಲೆ ಅವ್ನು ಅವ್ನು ಯಾವಾಗ ಅವನ ಬಗ್ಗೆ ಫುಲ್ ಕೇರ್, ಅವ್ನು ಗೊದ್ದೆ ಬಟ್ಟೆ ಹಾಕೋದು ಅದು ಇದು ಅಂದ್ಕೊಂಡು ಇನ್ನೂ ಮಕ್ಳಿಗೆ ಜ್ವರ ಬಂದ್ಬಿಟ್ರೆ, ಮಕ್ಕಳು ಅಳ್ತಾ ಇದ್ರೆ ನಮಗೆ ಏನು ಮಾಡೋಕ್ಕೂ ಮನಸ್ಸಾಗಲ್ಲ.
ಹ್ಞೂ
ಸೊ ಹಾಗಾಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ಊಟಕ್ಕೆ ರಾತ್ರಿ ನಾನ್ ವೆಜ್, ಮಧ್ಯಾಹ್ನನೇ ನಾನ್ ವೆಜ್ ಅಂದರೆ ಚಿಕನ್ ಮಾಡಿದ್ದಾರೆ.
ಆ್ಯಕ್ಚುಲಿ ಇವತ್ತು ಉಪ್ಪಿನ ದೀಪ ಹಚ್ಚಿದ್ರೆ ನಾನ್ ವೆಜ್ ಮಾಡೋಂಗಿರಲಿಲ್ಲ.
ನಾನ್ ವೆಜ್ ಮಾಡಂಗಿರ್ತಾರೆ ಸುಮಾರು ಜನ ಫ್ರೆಂಡ್ಸ್. ನಾನು ಉಪ್ಪಿನ ದೀಪದ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ನೀವು ತೆಗೆದು ನೋಡಿ. ಮತ್ತು ಅಲ್ಲಿ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ನೀವು ಕೆಲವರು ಪದೇ ಪದೇ ಅದ್ರ ಬಗ್ಗೆ ಹೇಳಿದಾಗ ಮತ್ತೆ ಒಂದಷ್ಟು ಕ್ವಶನ್ಸ್ ರಿಪೀಟ್ ಮಾಡ್ತಾನೇ ಇರ್ತೀರ. ಏನಂದರೆ ನಾನ್ ವೆಜ್ ಅವತ್ತಿನ ದಿನ ನಾನ್ ವೆಜ್ ತಿಂದಿದ್ರೆ ಸಾಕು, ವಾರ ಪೂರ್ತಿ ನೆಕ್ಸ್ಟ್ ವಾರದವರೆಗೂ ತಿನ್ನಬಾರ್ದು ಅಂತ ಏನಿಲ್ಲ ಅಂತ ನಾನು ಹೇಳ್ತಾನೇ ಇರ್ತೀನಿ. ಆದರೂ ಮೇ ಬಿ ಹೊಸದಾಗಿ ವಿಡಿಯೋ ನೋಡೋರು ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ. ಸೊ ಅದು ನಾನು ಡೀಟೇಲಾಗಿ ಹೇಳಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇನ್ನು ನವೀನವ್ರಿಗೆ ಇವತ್ತು ತಲೆನೋವು ಬಂದಿರೋದು ಒಂದು ಕರೆಕ್ಟಾಗಿ ರಾತ್ರಿ ನಿದ್ದೆ ಮಾಡಿಲ್ಲ, ಇನ್ನೊಂದು ಮಂತ್ ಎಂಡ್ ಇವತ್ತು. ಸೊ ಆಫೀಸ್ ಟೆನ್ಷನು, ರಾತ್ರಿ ಹನ್ನೆರಡು ಗಂಟೆವರೆಗೂ ಆ ತಲೆನೋವು ಇದ್ದೇ ಇರುತ್ತೆ. ಆಮೇಲೆ ಅವ್ರು ಆರಾಮಾಗಿ ಮಲಗೋದಕ್ಕಾಗೋದು. ಇವತ್ತು ಫುಡ್ ರೂಟೀನ್ ಬಗ್ಗೆ ಯಾವ ಥರ ಇರ್ತೀರಾ, ನಾರ್ಮಲ್ ಆಗಿರೋ ಫುಡ್ ತಿಂತೀರಾ ಅಥವಾ ಹೆಂಗೆ ಬಾಣಂತಿ ಫುಡ್ ಅಂತ ತಿಂತೀರಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಫ್ರೆಂಡ್ಸ್, ನಾನು ಎಲ್ಲನೂ ತಿಂತೀನಿ, ಆದರೆ ಕೆಲವೊಂದನ್ನ ಮಾತ್ರ ಎಕ್ಸೆಪ್ಷನ್. ಈ ಆಲೂಗೆಡ್ಡೆ, ಬದನೆಕಾಯಿ, ಡಾಕ್ಟರ್ ಏನು ಹೇಳ್ತಾರೆ ಗೊತ್ತಾ, ಎಲ್ಲನೂ ತಿನ್ಬೋದು ಅಂತ ಹೇಳ್ತಾರೆ. ಸೊ ನಮ್ಮ ಒಂದು ಏನು ಅಮ್ಮಂದಿರು ಮಗುಗೆ ಅದು ತಿಂದರೆ ಶೀತ ಆಗುತ್ತೆ, ಇದು ತಿಂದರೆ ಅದಾಗುತ್ತೆ ಅಂತ ಅಂದ್ಬಿಟ್ಟು ಕೆಲವು ಒಂದೊಂದನ್ನ ಅವಾಯ್ಡ್ ಮಾಡ್ತಾರೆ ಅಷ್ಟೇ. ಇವಾಗಂತೂ ಎಲ್ಲ ಈಗ ಅದೇನೋ ಬರೀ ಪಜ್ಜಿಗಳೇ ತಿನ್ನಬೇಕು ಆ ಥರ ಏನಿಲ್ಲ, ಎಲ್ಲ ಥರ ಸಾಂಬಾರು, ತರಕಾರಿ ಸಾಂಬಾರು, ಬಸ್ ಸಾಂಬಾರು, ಆ ಥರದ್ದೆಲ್ಲನೂ ಕೊಡ್ತಾರೆ, ಅದೆಲ್ಲನೂ ತಿಂತೀನಿ. ಮತ್ತು ಹೆಚ್ ಜಾಸ್ತಿ ಹಾಲು, ಕ್ಯಾಲ್ಶಿಯಂ ಬೇಕು ನಮಗೆ. ಅದರಲ್ಲೂ ಈಗ ನಮಗೆ ಕ್ಯಾಲ್ಶಿಯಂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಚೆನ್ನಾಗಿ ಬೆಳಿಗ್ಗೆ ರಾತ್ರಿ ಹಾಲು ಕುಡಿಯೋದು. ಮತ್ತು ಫುಡ್ ರೂಟೀನ್ ಹೇಳಿದ್ನಲ್ಲ, ಕೆಲವೊಂದು ಎಕ್ಸೆಪ್ಷನ್ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ನಾರ್ಮಲಾಗಿ ಎಲ್ಲನೂ ತಿಂತೀನಿ. ಇನ್ನು ಫ್ರೂಟ್ಸು ಅಷ್ಟೇ. ಬನಾನ ನನಗೆ ಅವ್ರು ಹೇಳಿದರು, ನಿಮಗೆ ವೀಕ್ ಏನು ಡೈಲಿ ಒಂದೊಂದು ಬನಾನ ತಿನ್ಬೋದು ಅಂತ ಅಂದ್ಬಿಟ್ಟು, ಮತ್ತು ವೀಕ್ಲಿ ಒನ್ಸ್ ಏನಾದರೂ ಸ್ವೀಟ್ ಮಾಡಿಸ್ಕೊಂಡು ತಿನ್ನಿ ಅಂತ. ಸೊ ಈ ಹೆಸರುಬೇಳೆ ಪಾಯಸ ಮತ್ತು ಸಜ್ಜಿಗೆ ಸ್ವೀಟಲ್ಲಿ ಆ ಥರದ್ದು ಏನಾದರೂ ಒಂದು ಮಾಡ್ಕೊಂಡು ತಿನ್ನೋದು, ಮಾಡಿಸ್ಕೊಂಡು ತಿನ್ನೋದು, ಈ ಥರದ್ದು ಎಲ್ಲ ಒಂದೊಂದು ಇರುತ್ತೆ. ತುಂಬ ಪಥ್ಯ ಅನ್ನೋ ಥರ ತುಂಬ ಸ್ಟ್ರಿಕ್ಟಾಗಿ ಅದನ್ನೇ ತಿನ್ಬೇಕು ಇದನ್ನೇ ತಿನ್ನಬೇಕು ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಇಲ್ಲ, ಅಷ್ಟೊಂದು ಇದಾಗಿಲ್ಲ. ಆಲ್ಮೋಸ್ಟ್ ಎಲ್ಲವನ್ನ ತಿಂತೀನಿ, ಹೇಳಿದ್ನಲ್ಲ, ಯಾವುದೋ ಒಂದೊಂದು ಎಕ್ಸೆಪ್ಷನ್ ಅಷ್ಟೇ. ಮತ್ತು ಇನ್ನೊಂದು ಏನಂತಂದರೆ ಸಿ ಸೆಕ್ಷನ್ ಆಗಿರೋದ್ರಿಂದ ಅದು ಆ ಗಾಯ ಏನಿರುತ್ತೆ ಅದು ಸ್ವಲ್ಪ ಅಂದರೆ ಅದು ಏನೇ ಈಗ almost one and half month ಆಗಿದ್ರು ಒಳಗಡೆ ಅದು ಹಸಿ ಇರುತ್ತೆ. ನಮ್ಗೆ ಕಂಪ್ಲೀಟಾಗಿ ಸ್ವಲ್ಪ ಒಂದು ರೇಂಜಿಗೆ ಓಕೆ ಆಗೋದಕ್ಕೆ ಒಂದು ತ್ರೀ ಮಂತ್ಸ್ ಆದರೂ ಬೇಕಾಗಿರುತ್ತೆ. ಅದಕ್ಕೆ ಅಲ್ಲಿವರೆಗೂ ಸ್ವಲ್ಪ ಕೇರ್ಫುಲ್ಲಾಗಿ ಶೀತ ಆಗುವಂಥದ್ದನ್ನೆಲ್ಲ ತಿನ್ನಬಾರ್ದು ಅಂತ ಹೇಳೋವಂಥದ್ದು. ಸೊ ಅಷ್ಟೇ ಫ್ರೆಂಡ್ಸ್, ಇನ್ನು ಫುಡ್ಡಲ್ಲಿ ಏನು ತುಂಬ ಸ್ಟ್ರಿಕ್ಟಾಗೆಲ್ಲ ಏನು ಇದು ಮಾಡ್ತಿಲ್ಲ.
ಅಥರ್ವ, ನಾಳೆ ಸ್ಕೂಲ್ ರಜೆ, ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ನಿನಗೆ.
ಹೌದಾ?
ಹೌದಾ ಅಂತ ನನ್ ಕೇಳ್ತಿಲ್ಲ, ಮೆಸೇಜ್ ಹಾಕೋರೆ ಮ್ಯಾಮು. ಅಲ್ಲ, ನವೇನ್ ಬಟ್ಟೆಗಳು ಮಡ್ಚಾದ್ಮೇಲೆ ಮೇಲ್ಗಡೆ ತಗೊಂಡೋಗಿ ಇಡೋದಕ್ಕೆ ಪ್ರಾಬ್ಲಮ್ ಏನು ಅಂತ
ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ Ramya, ತಗೊಂಡೋಗ್ತೀನಿ ಎತ್ತಿಡು.
ಅಯ್ಯೋ, ಎಲ್ಲ ಹಿಂಗಿಂಗೆ ಇಟ್ಟಿದ್ದೀರಾ.
ಇವನ್ ಬಟ್ಟೆಗಳು ಇಲ್ಲಿ ವಾರ್ಡ್ರೋಬಲ್ಲಿ ಅವ್ನ ಬಟ್ಟೆಗಳಿಲ್ಲ, ಎಲ್ಲ ಇಲ್ಲೇ ಐತೆ. ಸ್ಕೂಲ್ಗೆ ಇನ್ನೂ ಯೂನಿಫಾರ್ಮ್ ಈ ವರ್ಷ ಪೂರ್ತಿ ಹಿಂಗೆ ಮುಗಿಸ್ಬಿಟ್ಟ ನನ್ನ ಮಗ ಯೂನಿಫಾರ್ಮ್ ಇಲ್ಲದೆ.
ಹೊಸಾದು ಅವ್ರ ಯೂನಿಫಾರ್ಮ್ ಕೊಟ್ರಿ ವರ್ಷ ಎರಡು ಜೊತೆ ಹಾಕೊಂಡೇ ಹೋಗ್ಲಿಲ್ಲ.
ಅದು ಹಂಗೆ ಐತೆ ಯೂನಿಫಾರ್ಮ್. ಮಗ್ನೆ ಯೂನಿಫಾರ್ಮ್ ಹಾಕೋತೀಯಾ? ಗುಡ್ ಬಾಯ್ ಆಗ್ತೀಯ ನೀನು? ಹಾ ಆಯ್ತು ಮಮ್ಮಿ ಏನ್ ಬೇಕು? ಹಾ
ಪಾಪ ನೆಕ್ಸ್ಟ್ ಇಯರ್ ಇದೇ ಸ್ಕೂಲ, ಸ್ಕೂಲ್ ಚೇಂಜ್ ಮಾಡೋಣ.
ಆ ಸ್ಕೂಲ್ ಬಗ್ಗೆ ನಾವಿನ್ನೂ ಕ್ಲಾರಿಟಿ ತಗೊಂಡಿಲ್ಲ, ನೋಡೋಣ. ನಾನು ಅದ್ರ ಬಗ್ಗೆ ಸ್ವಲ್ಪ ಟೈಮ್ ಬೇಕು ನನಗೆ, ಅದ್ರ ಬಗ್ಗೆ ಯೋಚನೆ ಮಾಡಿ.
ಯಾಕೆ ಕೆಮ್ತಾ ಇದೆಯಾ? ನೀರು ಅಲ್ಲಿ ತೊಗೊಂಡು ಕುಡಿ.
ನೀರು ಕುಡಿ, ತಗೊಂಡಲ್ಲಿ ನೀರು ಕುಡಿ. ಸೊ ಎಸ್ ಫ್ರೆಂಡ್ಸ್, ಇದು ಸ್ಯಾರಿ ಬಂದು crepe semi crepe silk sari. ಇದು ತಾನ್ವಿ ಫ್ಯಾಷನ್ ಫೋರ್ ಅನ್ನೋ ಇನ್ಸ್ಟಾ ಪೇಜಿಂದ ಸುಮಾರು ಸ್ಯಾರಿ ನನಗೆ ಕೊಲಾಬ್ರೇಷನ್ ಅವ್ರ ಪೇಜಿಂದ ಬಂದಿದೆ, ಅದರಿಂದ ನಾನು ತರಿಸಿದ್ದು. ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿರುತ್ತೆ. ಈ ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಂತೂ ಸಖತ್ತಾಗಿರುತ್ತೆ. ಇನ್ನೊಂದು ಕಡೆ ಏನ್ ಅನ್ಸುತ್ತೆ ಗೊತ್ತಾ ಫ್ರೆಂಡ್ಸ್, ನಾವು ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟು ಈ ಮೈಸೂರು ಸಿಲ್ಕ್ ಸ್ಯಾರಿನ ತಗೊಳೋದ್ರ ಬದಲು ಈ ತರ ಕ್ರೇಪ್ ಸಿಲ್ಕ್ನೇ ತಗೊಂಡ್ರೆ ಎಷ್ಟು ಏನ್ ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ವೇರ್ ಮಾಡಿದಾಗ. ಇದು ಕೂಡ ಕೊಲಾಬ್ರೇಷನ್ ಇತ್ತು, ಮಾಡಿದೆ. ಸೊ ಕೆಲವ್ರಿಗೆ ಅನ್ಸ್ಬೋದು ಏನು ಬಾಣಂತಿ ಅಂತಾರೆ, ವಿಡಿಯೋಸ್ ಮಾಡ್ತಾರೆ ಅದು ಇದು ಅಂತ. ನನ್ನ ಪ್ರಕಾರ ರೆಸ್ಟ್ ಮಾಡಬೇಕು, ಚೆನ್ನಾಗಿ ತಿನ್ಬೇಕು ಹಂಗಂತ ಅಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಮಲ್ಕೊಂಡೇ ಇರ್ತೀನಿ. ನಾನೇನು ನಾವು ಎಷ್ಟು ಆಕ್ಟಿವ್ ಆಗಿರ್ತೀವೋ ಅಷ್ಟು ಹೆಲ್ದಿ ಆಗಿರ್ತೀವಿ, ಅಷ್ಟು ಬೇಗ ರಿಕವರಿ ಆಗ್ತೀವಿ ಅಂತ ನನಗೆ ಅನ್ನಿಸ್ತು. ಸೊ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಹಾಗೆ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹಂಗಂತ ಅಂದ್ಬಿಟ್ಟು ಮಗು ನೋಡ್ಕೊಳ್ಳಲ್ವ, ಕೆಲವ್ರು ಕಮೆಂಟ್ ಮಾಡ್ತಾರೆ, ಅವ್ವ ತಾಯಿ ಫಸ್ಟು ಮಗು ನೋಡ್ಕೊಂತ ಅಂದ್ಬಿಟ್ಟು. ನಾನ್ ಮಗು ನೋಡ್ಕೊಳ್ದೆ ನೀವೇನಾದ್ರೂ ಬಂದು ನನ್ನ ಮಗುನ ನೋಡ್ಕೊತಿದ್ದೀರಾ? ಅಲ್ಲಿ ಕುತ್ಕೊಂಡು ಕಮೆಂಟ್ ಮಾಡೋರು ಏನಾದ್ರು ರಾತ್ರಿ ಎಲ್ಲ ನಿದ್ದೆಗೆಟ್ಟು ನನ್ನ ಮಗುನ ನೋಡ್ಕೋತೀರಾ, ಅಥವಾ ಬೆಳಗಿನ ಸಂಜೆ ತನಕ ಬಂದು ನನ್ನ ಮಗುನ ನೋಡ್ಕೋತೀರಾ? ಇಲ್ಲ ಅಲ್ವಾ? ತಾಯಿಯಾಗಿ ನನಗೆ ಗೊತ್ತು ನನ್ನ ಮಗುಗೆ ಯಾವ ತರ ನೋಡ್ಕೋಬೇಕು, ಏನ್ ಮಾಡ್ಬೇಕು, ಯಾವ ಟೈಮಲ್ಲಿ ಏನೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು ಹಾಗೆ ನಾನು ಮಾಡ್ತೀನಿ. ಸೊ ನಂಗೆ ಆ ಥರ ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಅದೆಲ್ಲ ಮಾಡ್ದೇನೆ ಈ ಈ ಮಗು ಆಗಲೇ ನಾಲ್ಕೂವರೆ ವರ್ಷ ದೊಡ್ಡದಾಗ್ಬಿಟ್ಟ.
ಈಗ ಈಗ ನನ್ನ ಮಗನ್ ಬೆಳೆಸಿರೋದು ಯಾರು? ನಾನೇ. ಈಗ ಅಲ್ಲ, ಈಗ ಕುತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ ಅವ್ರು ಅರ್ಥ ಮಾಡ್ಕೋಬೇಕು. ಫೈನಲಿ ನನ್
ಏ ಕಾಮೆಂಟ್ ಪಾಪ ಎಲ್ಲರೂ ಮಾಡ್ತಾರೆ, ಅದ್ರಲ್ಲಿ ಬ್ಯಾಡ್ ಈ ಥರ ಮಾಡೋರು ಹೇಳು.
ಅಂದ್ರೆ ಈ ತರ ಈ ತರ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡ್ತಾರಲ್ಲ,
ಹ್ಞೂ ನನಗೆ ನಮಗೆ ಪ್ರೀತಿಯಿಂದ ಮಾಡೋ ಜನಗಳೇ ಬೇಜಾನ್ ಜನ ಇದ್ದಾರೆ.
ಹೌದೌದು, ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡ್ತಾರಲ್ಲ ಅವ್ರಿಗೆ ಹೇಳೋದು. ಸೊ ನಾನು I don't care ಆಯ್ತಾ.
ಹ್ಞೂ
ನಾನು ನನ್ನ ನನಗೇನ್ ಅನ್ಸುತ್ತೆ ನಾನು ಅದನ್ನೇ ಮಾಡೋದು.
ಈ ಥರ ಮಾಡೋರ್ಗೆ ಇನ್ನೊಂದೇನಂದ್ರೆ ನಮ್ಮ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಇರ್ತಾರಲ್ಲ, ಅವರೇ ಉತ್ತರ ಕೊಟ್ಬಿಟ್ಟಿರ್ತಾರೆ ಕಾಮೆಂಟಲ್ಲಿ.
ಹೌದು ಹೌದು. ಸೊ ನನಗೆ ಗೊತ್ತು ನೀವು ಅವ ತಾಯಿ ಫಸ್ಟು ಮಗು ನೋಡ್ಕವ ಅಂತೆಲ್ಲ ನೀವು ಕಮೆಂಟ್ ಮಾಡೋರ್ಗೆ ನಾನ್ ಮಗು ನೋಡ್ಕೊಳ್ದೆ ನೀವ್ ನೋಡ್ಕೋತೀರಾ? ಇಲ್ಲ ಅಲ್ವಾ, ನಾನೇ ನೋಡ್ಕೊಳ್ಳೋದು, ನಾನೇ ಸಾಕ್ತಾ ಇದ್ದೀನಿ. ಸೊ ನಿಮ್ಗ ವರಿ ಬೇಡ, ನನ್ನ ಮಕ್ಳ ಬಗ್ಗೆ ಚಿಂತೆ ನಿಮಗ್ ಬೇಡ, ನಾನ್ ನೋಡ್ಕೊಂತೀನಿ, ನಾನು ಇದ್ದೀನಿ ಆಯ್ತಾ. ನನಗೆ ಗೊತ್ತು ಯಾವಾಗ ಯಾವಾಗ ಏನ್ ಮಾಡ್ಬೇಕು, ಯಾವ್ದ್ಯಾವ್ದಕ್ಕೆ ಎಷ್ಟು ಟೈಮ್ ಕೊಡ್ಬೇಕು ಅನ್ನೋದು ನನಗೆ ಗೊತ್ತು.
ಪಾಪು ಅಥರ್ವ
ಸೊ ಕೆಲವೊಂದು ನಮಗೆ ಏನು ಮಾಡಬೇಕು ಅನ್ಸೋದನ್ನ ಖುಷಿಯಿಂದ ಮಾಡಿದಾಗ ನಾವು ಖುಷಿಯಾಗಿರ್ತೀವಿ, ಆಯ್ತಾ? ನನಗೆ ಯಾಕಂದ್ರೆ ನನ್ನ ಫಸ್ಟ್ ಅಥರ್ವನ್ನ ಬಾಣಂತನದಲ್ಲಿ ಯಾವ ಥರ ನಾನು ಹೇಳಿದ್ನಲ್ಲ, ಅದು ಬಾಣಂತಿ ಸನ್ನಿ ಅಂತ ಹೇಳ್ತಾರ ಅಥವಾ ಏನೋ ಒಂಥರ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಂತಾರ, ಅದನ್ನೆಲ್ಲ ನಾನು ಯಾವ ಥರ ಫೇಸ್ ಮಾಡಿದ್ದೆ. ಬಟ್ ನಾನು ಹೇಳಿದ್ನಲ್ಲ, ಈ ಪ್ರೆಗ್ನೆನ್ಸಿಯಿಂದ ಹಿಡಿದು ನಾನು ಈ ಒಂದು ಬಾಣಂತನ ಜರ್ನಿಯಲ್ಲೂ ಅಷ್ಟೇ ನಾನು ನಾನು ತುಂಬ ಆಕ್ಟಿವ್ ಆಗಿ ಖುಷಿ ಖುಷಿಯಾಗಿರ್ಬೇಕು, ನಾನು ಅದನ್ನ ಎಂಜಾಯ್ ಮಾಡಬೇಕು ಅಂತ. ಸೊ ನಾನು ಅದನ್ನ ಆರಾಮಾಗಿದ್ದೀನಿ, ಚೆನ್ನಾಗಿ ತಿಂತಾ ಇದ್ದೀನಿ, ಮಗುನೂ ಕೂಡ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ. ಅದ್ರ ಮಧ್ಯೆ ನಾನು ಖುಷಿ ಕೊಡುವಂತ ಒಂದಷ್ಟು ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಸ್ಯಾರಿ ಏನಾದರೂ ನೀವು ಬೈ ಮಾಡಬೇಕು ಈ ಥರದ್ದು ಏನಾದ್ರು ಅನ್ಕೋತಾ ಇದ್ರೆ ಇನ್ಸ್ಟಾಗ್ರಾಮಲ್ಲಿ ತನ್ವಿ ಫ್ಯಾಷನ್ ಫೋರ್ ಇನ್ಸ್ಟಾ ಪೇಜ್ನ ವಿಸಿಟ್ ಮಾಡಿ. ನಾನು ಇನ್ಸ್ಟಾಗ್ರಾಮ್ ಪೇಜ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಕೊಲ್ಯಾಬ್ ಮಾಡಿರ್ತೀನಿ. ದಯವಿಟ್ಟು ಈ ಬಟ್ಟೆಗಳನ್ನ ಮೇಲೆ ಎತ್ತಿಡಿ ನವೀನ್. ಹಾಗೆ ಹೋಗ್ತಾ ಮೇಲ್ಗಡೆ ನನ್ನ ವಾರ್ಡ್ರೋಬ್ಗೆ ಈ ಒಂದು ಸ್ಯಾರಿ ಇಟ್ಬಿಡಿ.
ಖಂಡಿತ ತೊಗೊಂಡೋಗ್ತೀನಿ ಈಗ. ನನ್ಗೆ ಹೇಳ್ತೀಯ, ನಿನ್ನ ಮಗಂದು ಆಟ ಸಾಮಾನುಗಳು ಅಲ್ಲಲ್ಲೇ ಬಿದ್ದಿರ್ತದೆ, ಅವ್ನಿಗೆ ಒಂದಿನ ಹೇಳ.
ಎಲ್ಲ ಅಲ್ಲಲ್ಲೇ ಬಿದ್ದೈತೆ, ಏನ್ ಮಾಡ್ಲ, ಒಂದಷ್ಟು ದಿನ ಎಲ್ಲ ಹಂಗಂಗೆ ಮ್ಯಾನೇಜ್ ಮಾಡ್ಬೇಕು.
ಅವನಿಗೂ ಹೇಳು ಸ್ವಲ್ಪ.
ಅಥರ್ವ ಆಟೋ ಸಾಮಾನೆಲ್ಲ ಹಿಂಗೆಲ್ಲ ಎಸಿಬಾರ್ದು ಮಗ್ನೆ, ನೀಟಾಗಿ ಎತ್ತಿಟ್ಕೋಬೇಕು. ಹ್ಮ್ ಅಷ್ಟೇ ಆಯ್ತು ಮಮ್ಮಿ. ಹ್ಞೂ ಮಮ್ಮಿ ಏನು ನನ್ನ ನನ್ನ ಮಗನ ಡೈಲಾಗ್ ಇಷ್ಟ, ಹ್ಞೂ ಮಮ್ಮಿ ಅಂತನಲ್ಲ ಅದು.
ಮಮ್ಮಿ ಆಯ್ತು ಮಮ್ಮಿ.
ಇದನ್ನ ತಗೊಂಡೋಗಿ ಮೇಲೆ ಇಟ್ಬಿಡಿ.
ಸರಿ ಆಯಿತು ಕುಡಿ, ಎಲ್ಲನೂ ಒಟ್ಟಿಗೆ ಇಟ್ಬಿಟ್ಟು ಬಂದ್ಬಿಡ್ತೀನಿ.
ಹ್ಮ್
ಎಲ್ಲನೂ ಒಟ್ಟಿಗೆ ತೊಗೊಂಡೋಗ್ಬಿಡ್ತೀನಿ.
ಇದು ನನ್ನ ವಾರ್ಡ್ರೋಬ್ಗೆ ಹಾಕಿ ನೀಟಾಗಿ ಇಡ್ಬೇಕು.
ಆಯ್ತು ಕೊಡಮ್ಮ, ನೀಟಾಗಿ ಅಂದರೆ.
ಹ್ಮ್ ಹ್ಯಾಂಗರ್ಗೆ ಹಾಕ್ಬಿಡಿ ಎಲ್ಲ.
ಆಯ್ತು ಆಯ್ತು ಮನಸ.
ಹ್ಮ್ ಆಯ್ತು.
ಪಾಪ ಇಸ್ಕೊ ಮಮ್ಮಿ. ಸರಿ, ಅವನ ಅವನಿಗೆ ಅವನಿಗೆಲ್ಲ ಕೊಡು. ಹಂಗೆ ಹೋಗ್ತಾರೆ ಮಗನೇ, ನಾನು ಈ ಬಟ್ಟೆ ತೊಗೊಂಡು ನಿಂದ ಬರ್ತೀನಿ.
ಬಿದ್ಬಿಟ್ಟೆ
ಇಲ್ಲ ಬೀಳಲ್ಲ, ಇರು ಮಗನೇ ಬರ್ತೀನಿ. ಈ ಬಟ್ಟೆ ನಿಂದೆಲ್ಲ ತೊಗೊಂಬರ್ತೀನಿ ನಾನು.
ನನ್ನ ವಾರ್ಡ್ರೋಬಲ್ಲಿ ಫ್ರೆಂಡ್ಸ್ ಸ್ಯಾರೀಸು ಇಷ್ಟಾಗ್ಬಿಟ್ಟಿದೆ.
ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದಕ್ಕೆ ಅಪ್ಪ ಮಗ ಇಬ್ಬರು ಬಟ್ಟೆಗಳನ್ನೆಲ್ಲ ಎತ್ತಿಟ್ಬಿಟ್ಟು ಬರ್ತೀವಿ ಅಂತ ಮೇಲೆ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಮುಂಚೆ ಅದೇ ಒಂದು ರುಟೀನ್ ಕರೆಕ್ಟಾಗಿ ಹೋಗ್ತಾಯಿತ್ತು, ಎಲ್ಲ ಕೆಲಸಗಳು ಅಲ್ಲಲ್ಲೇ ಬೇಗ ಬೇಗ ಆಗ್ತಾಯಿತ್ತು. ಈಗ ಸ್ವಲ್ಪ ಏನೇ ಆಗಲಿ ಮಗು ನೋಡ್ಕೊಳ್ಳೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಎಲ್ರದ್ದು ಇರುತ್ತೆ. ಸೊ ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಆಂಟಿ ಬರ್ತಾರಲ್ಲ ಹೆಲ್ಪರ್, ಅವ್ರು ಬಂದು ಬೆಳಿಗ್ಗೆ ಏನು ಕೆಲಸ ಮಾಡಿ ಹೋಗ್ತಾರೆ. ಅದು ಅದು ಬಿಟ್ಟರೆ ಅಮ್ಮ ಸ್ವಲ್ಪ ಅಡುಗೆ ಕೆಲಸನ ಮಾಡ್ಕೊತಾರೆ, ಮತ್ತು ಮಗು ನೋಡ್ಕೊಳ್ಳೋದಕ್ಕೆ ಟೈಮ್ ಕೊಡ್ತಾರೆ. ಹಾಗಾಗಿ ಇನ್ನು ಬೇರೆ ನಾವು ಡೀಪ್ ಕ್ಲೀನ್ ಇರ್ಬೋದು, ಆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಆಗ್ತಿಲ್ಲ ಇವಾಗ. ಅಮ್ಮ ಪಾಪುನ ಆಟ ಆಡಿಸ್ತಾಯಿದ್ರು. ಈಗ ನವೀನ್ ನಾನೇ ರೈಸ್ಗೆ ಇಡ್ತೀನಿ ಅಂತ ಅಂದ್ಬಿಟ್ಟು ಕುಕ್ಕರ್ ತೊಳೆದು ರೈಸಿಗೆ ಇಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಥರ್ವ ಆಮ್ಲೆಟ್ ಕೇಳ್ತಾ ಇದ್ದ. ಅವ್ನು ಆ್ಯಕ್ಚುಲಿ ಡೈಲಿ ಸ್ನ್ಯಾಕ್ಸ್ ಟೈಮಲ್ಲಿ ಆಮ್ಲೆಟ್ ತಿನ್ನೋದು ಅಭ್ಯಾಸ ಆಗಿದ್ದ. ಈಗ ಎಲ್ಲಿ ಡೆಲಿವರಿ ಆದಮೇಲೆ ನಾವು ಆ ಪಾಪು ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ ಇವನು ಯಾವ ಥರ ಇದು ಮಾಡಿಬಿಟ್ಟ ಅಂದರೆ, ನಾನು ಚೆನ್ನಾಗಿ ತಿನ್ನಿಸ್ತಾ ಇದ್ದೆ, ಈಗ ಅವ್ನು ಬೇಡ ಬೇಡ ಅಂತ ಅಂದ್ಬಿಟ್ಟು ಹಠ ಮಾಡೋದಕ್ಕೆ ಶುರು ಆಗಿ ಮಾಡಿಬಿಟ್ಟಿದ್ದ. ಇವತ್ತೇನೋ ನೆನೆಸ್ಕೊಂಡು ತಿನ್ನಬೇಕು ಅಂತ ಹೇಳ್ದ. ಹಾಗಾಗಿ ನವೀನ್ ಎಲ್ರಿಗೂ ಊಟಕ್ಕೂ ಒಟ್ಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಅವರೇ ಎಗ್ ಆಮ್ಲೆಟ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಶಿವು ಕೂಡ ಅಷ್ಟರಲ್ಲಿ ಬಂದ, ಅವನಿಗೂ ಕೂಡ ಊಟ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದಾರೆ. ಇವತ್ತು ಚಿಕನ್ ಗ್ರೇವಿ ಮಾಡಿದರು ಅಮ್ಮ ಮಧ್ಯಾಹ್ನ, ಅದ್ರ ಜೊತೆಗೆ ನವೀನ್ ಆಮ್ಲೆಟ್ ಮಾಡಿದ್ದಾರೆ. ಸೊ ಇದನ್ನು ಶಿವುಗೆ ಊಟಕ್ಕೂ ಕೂಡ ಬಡಿಸಿದ್ದಾಯಿತು. ಹಾಗೆ ನವೀನ್ ಮತ್ತೆ ಅವ್ರಿಗೂ ಕೂಡ ಊಟ ಹಾಕ್ಕೊತಾ ಇದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.